ಚಿತ್ರದುರ್ಗ ನಗರದ ಕೇಂದ್ರ ಗ್ರಂಥಾಲಯದಲ್ಲಿಂದು ಗ್ರಂಥಾಲಯ ಸಪ್ತಾಹವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ವೇಳೆ ಜಿಲ್ಲಾ ಗ್ರಂಥಾಲಯ ಪ್ರಾಧಿಕಾರದ ಉಪಾಧ್ಯಕ್ಷರು ಹಾಗೂ ವಿಮರ್ಶಕರಾದ ಡಾಕ್ಟರ್ ಲೋಕೇಶ್ ಅಗಸನಕಟ್ಟೆ ಅವರು ಮಾತನಾಡಿದ್ದು, ಭಾರತದ ಅತ್ಯುತ್ತಮವಾದ ವ್ಯಕ್ತಿಗಳು ಅರಿವಿನಿಂದಲೇ ಎತ್ತರಕ್ಕೆ ಹೋಗಿದ್ದಾರೆ ವಿನ ಹಣದಿಂದಲ್ಲ. ಅರಿವು ಗಳಿಸಿದವರಿಗೆ ಜಗತ್ತು ಎಲ್ಲ ಕಾಲಕ್ಕೂ ಮನ್ನಣೆ ನೀಡಿದೆ. ಇನ್ನು ಅರಿವು ನಮ್ಮನ್ನು ಗುರುವಾಗಿಸುತ್ತದೆ. ಜ್ಞಾನದ ಅರಿವಿನ ವಿಸ್ತಾರಕ್ಕೆ ಓದು ಅವಶ್ಯಕವಾಗಿದೆ. ಇನ್ನು ಉತ್ತಮ ಪುಸ್ತಕಗಳು ಆತ್ಮಸುಖಕ್ಕೆ ಅನುವು ಮಾಡಿಕೊಡುತ್ತವೆ. ಇನ್ನು ನಮ್ಮೊಳಗಿನ ತಿಳುವಳಿಕೆಯೇ ನಮ್ಮ ಬದುಕು ರೂಪಿಸುತ್ತದೆ. ನಮ್ಮದೇ ಆದ ಆಲೋಚನಾ ಕ್ರಮ, ಜ್ಞಾನ ಮತ್ತು ಜೀವನ ದೃಷ್ಟಿಯಿಲ್ಲದೆ ಹೋದರೆ ಸಮರ್ಪಕವಾದ ಬದುಕು ನಡೆಸಲು ಸಾಧ್ಯವಿಲ್ಲ. ಇನ್ನು ಸ್ವಯಂ ತಿಳಿಯದೆ, ಸ್ವಯಂ ಜ್ಞಾನಿಯಾಗದೆ ಹೊಸ ಆಲೋಚನೆ ಮಾಡಲು ಸಾಧ್ಯವಿಲ್ಲ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಸಾರ್ವಜನಿಕ ಗ್ರಂಥಾಲಯ ಇಲಾಖೆ, ಜಿಲ್ಲಾ ಮತ್ತು ನಗರ ಗ್ರಂಥಾಲಯ ವತಿಯಿಂದ ಜನವರಿ ಹದಿನೈದು, ಇಪ್ಪತ್ತೇಳು ರಾಷ್ಟ್ರೀಯ ಗ್ರಂಥಾಲಯ ಸಪ್ತಾಹವನ್ನು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಹಾಗಾಗಿ ಓದಿನ ಜೊತೆಗೆ ಓದಿನ ಕ್ರಮಗಳಾದ ಮಥನ, ಮನನ ಮಾಡಿ ನನ್ನದಾಗಿಸುವ ಪ್ರಯತ್ನ ಮಾಡಬೇಕು. ಅರಿವು ಮತ್ತು ಜ್ಞಾನ ಅರಿತು ಸಮಾಜ ಸಮುದಾಯಕ್ಕೆ ಒಳಗಾಗಬೇಕು ಎಂದು ಅವರು ಸಲಹೆಯನ್ನು ನೀಡಿದರು.
ಇಡೀ ಒಂದು ದೇಶದಲ್ಲೇ ಇಡೀ ಒಂದು ದೇಶದಲ್ಲೇ ರಾಷ್ಟ್ರೀಯ ಗ್ರಂಥಾಲಯ ಸಪ್ತಾಹವನ್ನು ನಾವು ಮಾ- ನಮ್ಮ ಜವಾಹರ್ಲಾಲ್ ನೆಹರು ಉಪಯೋಗ.
ಇನ್ನು ಈ ಸಂದರ್ಭದಲ್ಲಿ ನಗರ ಗ್ರಂಥಾಲಯ ಮುಖ್ಯ ಗ್ರಂಥಾಲಯಾಧಿಕಾರಿ ಹಾಗೂ ನಗರ ಗ್ರಂಥಾಲಯ ಪ್ರಾಧಿಕಾರ ಸದಸ್ಯ ಕೊಳ್ಳಿ ಬಸವರಾಜ್, ನಿವೃತ್ತ ಗ್ರಂಥಪಾಲಕ ಕೃಷ್ಣಮೂರ್ತಿ ಸೇರಿದಂತೆ ಗ್ರಂಥಾಲಯ ಇಲಾಖೆ ಸಿಬ್ಬಂದಿಗಳು ಹಾಗೂ ಓದುಗರು ಹಾಜರಿದ್ದರು.
ಈ ನಿಟ್ಟಿನಲ್ಲಿ ನಾವು ಒಂದು ನಮ್ಮ ಭಾರತ ಸರ್ಕಾರ ಹಾಗೂ ಕರ್ನಾಟಕ ಸರ್ಕಾರ ಈ ಒಂದು ನಿಟ್ಟಿನಲ್ಲಿ ನಮ್ಮ ರಾ- ರಾಷ್ಟ್ರೀಯ ಎಲ್ಲ ಗ್ರಂಥಾಲಯಗಳಲ್ಲಿ, ನಮ್ಮ ಏ- ನಮ್ಮಲ್ಲಿ ಏನು ಈ ದೇಶದಲ್ಲಿ ಎಲ್ಲ ಗ್ರಂಥಾಲಯಗಳಿದಾವಲ್ಲ, ಈ ದೇಶದಲ್ಲಿ ಇರುವ ಗ್ರಂಥಾಲಯಗಳನ್ನು ಒಂದು ಸಪ್ತಾಹ ಒಂದು ಸಪ್ತಾಹ ಅಂತ ಹೇಳಿ ಏಳು ದಿನದ ಕಾಲ ನಾವು ಒಂದು ರಾಷ್ಟ್ರೀಯ ಗ್ರಂಥಾಲಯ ಸಪ್ತಾಹ ವಿವಿಧ ಆ, ವಿವಿಧ ಸ್ಪರ್ಧೆಗಳು, ಆಮೇಲೆ ಒಂದು ಆ, ಪ್ರಬಂಧ ಸ್ಪರ್ಧೆಗಳಾಗಲಿ, ಚಿತ್ರಕಲೆ ಸ್ಪರ್ಧೆಗಳಾಗಲಿ, ಆಮೇಲೆ ಲೇಖಕರ ಒಂದು ಸಾಹಿತ್ಯಿಕ ಪರಿಚಯ, ಈ ಥರ ಒಂದು ನಾನಾ ರೀತಿಯಲ್ಲಿ ಒಂದು.